ನಿಮಗೆ ತಿಳಿಸ್ಕೊಡೋಕ್ಕೆ ಹೇಳ್ತೀನಿ. ಯಾಕೆ ಈ ಕಾರ್ಯಕ್ರಮ ಬಂತು, ಹೆಂಗ್ ಮಾಡಿದ್ವಿ, ಯಾವ ಆಲೋಚನೆಗಳು ಬಂತು, ಅದರಿಂದ ಆ ಆಲೋಚನೆ ಯಾವ ಆಲೋಚನೆಗಳಿಂದ ನಾವು ಈ ಕಾರ್ಯಕ್ರಮನ ರೂಪಿಸಿದೀವಿ ಅಂತ. ನಾವು ಚುನಾವಣೆಗೆ ಮುಂಚೆ ಪ್ರತಿ ಊರಲ್ಲೂ ನಾವು ಕ್ಯಾಂಪೇನ್ ಮಾಡಕ್ ಹೋದಾಗ ನಾವು ಆರ್ಥಿಕ ವ್ಯವಸ್ಥೆ ಬಗ್ಗೆ, ರೈತರ ಆರ್ಥಿಕ ವ್ಯವಸ್ಥೆ ಬಗ್ಗೆ ನಾವು ಸುಮಾರು ಮಾತಾಡಿದ್ವಿ. ಹೆಂಗೆ ನಾವು ರೈತರ ಆರ್ಥಿಕ ವ್ಯವಸ್ಥೆನ ಸುಧಾರಣೆ ಮಾಡಬೇಕು, ಮತ್ತೆ ಅವರನ್ನ ಸ್ವಾವಲಂಬಿ ಬದುಕನ್ನ ಕಟ್ಕೊಳಕ್ಕೆ ಯಾವ ಥರ ನಾವು ಅವ್ರಿಗೆ ಅನುಕೂಲಗಳನ್ನ ಮಾಡಿಕೊಡ್ಬೇಕು, ಈ ಎಲ್ಲ ವಿಷಯಗಳು ಇಟ್ಕೊಂಡು ನಾವು ತುಂಬ ಸುಮಾರು ನಾವು ಎಲೆಕ್ಷನ್ ಮುಂಚೆನೂ ಇದೇ ಥರ ಕ್ಯಾಂಪೇನ್ ಮಾಡಿದ್ವಿ. ಮತ್ತೆ ಆ ಪ್ರಶ್ನೆಗಳು ಇತ್ತು. ಆ ಪ್ರಶ್ನೆಗಳು ಯಾವ ಥರ ಪರಿಹಾರ ಹುಡುಕ್ಬೇಕನ್ನೋದು ಚುನಾವಣೆ ನಂತರ ಹಲವಾರು ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ವಿ. ನಾವು ಫಸ್ಟು ಹೇಳಿದ್ದು, ಈಗ ಅತಿ ಹೆಚ್ಚು ನಾವು ಹಳ್ಳಿಯ ಭಾಗದಲ್ಲಿ ಇಲ್ಲೂ ಇರ್ಬೋದು, ಬಟ್ ಹಳ್ಳಿಯ ಭಾಗದಲ್ಲಿ ಖರ್ಚು ಮಾಡೋದು ನಾವು ಎಜುಕೇಷನ್, ಹೆಲ್ತ್ ಕೇರು ಮತ್ತು ಎಲ್ಲ ಇವೆಂಟ್ಸ್ಗೆ ಜಾಸ್ತಿ ಖರ್ಚು ಮಾಡ್ತೀವಿ. ಆರ್ಥಿಕ ಒಂದು ಕಡೆ ಏನಂದ್ರೆ ಜಾಸ್ತಿ ಅವ್ರಿಗೆ ನಮ್ಮ ಹಳ್ಳಿಯ ಭಾಗದ ಜನರಿಗೆ ಯಾವ ಥರ ಆರ್ಥಿಕ ಅವ್ರಿಗೇನು ಆರ್ಥಿಕವಾಗಿ ಮೇಲೆ ಎತ್ತಬೇಕು ಅಂತ ಹೇಳಿದ್ರೆ ಅವ್ರು ಯಾವ್ದು ಖರ್ಚು ಮಾಡ್ತಾರೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಗಿತ್ತು. ಈ ಇಷ್ಟು ಅಂಶಗಳನ್ನ ಅರ್ಥ ಮಾಡ್ಕೊಂಡು ನಾವು ಅದ್ರ ಜೊತೆಗೆ ಅವರು ಸೆಲ್ಫ್ ರಿಲಯನ್ಸ್ ಅಂದ್ರೆ ಅವರು ಸ್ವಾವಲಂಬಿಯಾಗಿ ಬದುಕನ್ನ ಯಾವ ತರ ಕಟ್ಕೋಬೇಕು ಅನ್ನೋದ್ರ ಬಗ್ಗೆನೂ ನಾವು ಆಲೋಚನೆಗಳನ್ನ ಮಾಡ್ತಾ ಇದ್ವಿ. ಮತ್ತೆ ಇನ್ನು ನಾವು ಈ ಆಳವಾಗಿ ಇಳಿದಾಗ ಪ್ರಶ್ನೆಗಳೇ ಜಾಸ್ತಿ ಇತ್ತು ಆನ್ಸರ್ಗಳಿಗಿಂತ. ನಮ್ಗೆ ಇನಿಷಿಯಲಿ ಪ್ರಾರಂಭದಲ್ಲಿ ನಮ್ಗೇನು ಗೊತ್ತಾಯ್ತಾ ಇರಲಿಲ್ಲ ಎಲ್ಲಿ ಹೆಂಗ್ ಯಾವ ತರ ಈ ಸಮಸ್ಯೆಗಳಿಗೆ ನಾವು ಪರಿಹಾರ ಹುಡುಕ್ಬೇಕು ಅನ್ನೋದ್ರ ಬಗ್ಗೆ. ಸೊ ಈ ತರ ಮಾಡ್ಬೇಕಾದ್ರೆ ನಾವು ಎಲ್ಲಿಂದ ಶುರು ಮಾಡಬೇಕು ಅಂತ ಹೇಳಿದಾಗ ನಾವು ಎಜುಕೇಶನ್ ಬಗ್ಗೆ ಸ್ವಲ್ಪ ನಾವು ಆಸಕ್ತಿ ಕೊಟ್ಟು ನಾವು ಶಾಲೆಗಳು, ಸರ್ಕಾರಿ ಶಾಲೆಗಳ ಬಗ್ಗೆ ಸುಮಾರು ಕೆಲಸ ಮಾಡಕ್ ಶುರು ಮಾಡಿದೀವಿ. ಇನ್ನು ತುಂಬಾ ಕೆಲಸ ಬಾಕಿ ಇದೆ, ಎಲ್ಲ ಸರಿ ಮಾಡಿದೀವಿ ಅಂತ ಹೇಳ್ತಲ್ಲ, ಅದು ಒಂದು ಪ್ರಾಮಾಣಿಕ ಪ್ರಯತ್ನನ ಸರ್ಕಾರಿ ಶಾಲೆಗಳನ್ನ ನಾವು ಸರಿಪಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೀವಿ. ಹೊಸ ಶಾಲೆಗಳನ್ನ ಕಟ್ತಾ ಇದೀವಿ. ಆ ಶಾಲೆ ಬರೀ ನಿಮ್ಗೆ ಗೊತ್ತೇ, ಪ್ರೈವೇಟ್ ಶಾಲೆಗಳಿಗೆ ಎಲ್ಲ ನಮ್ಮೂರಿಂದಾನೇ ಸುಮಾರು ಬಸ್ಗಳು ಹೋಯ್ತವೆ, 16-17 ಬಸ್ಗಳು ಹೋಯ್ತವೆ. ಆದ್ರೆ ನಮ್ಮೂರಲ್ಲೇ ಸುಮಾರು 250, 300ರಿಂದ 400 ಜನ ಮಕ್ಕಳಿದ್ದಾರೆ. ಅವ್ರುಗಳಿಗೆ ಶಾಲೆನ ನಮ್ಮೂರಲ್ಲೇ ಕಟ್ಟಿದ್ರೆ ಯಾವ ತರ ಬರುತ್ತೆ ಅಂತ ನಾವು ಮನೆ ಮನೆಗೆ ಹೋಗಿ ಕೇಳ್ಕೊಂಡಾಗ ಅವ್ರ ಶಾಲೆ ಕಟ್ಟಿ ಗುಣಮಟ್ಟದ ಎಜುಕೇಶನ್ ಕೊಟ್ರೆ ನಾವು ಇಲ್ಲೇ ಸೇರಿಸ್ತೀವಿ ಅಂತ ಮಾತು ಕೊಟ್ಟರು. ಅದ್ರ ಪ್ರಕಾರ ನಾವು ಶಾಲೆನ ಶುರು ಮಾಡಿದ್ವಿ. ಹೆಲ್ತ್ ಕೇರ್ ಇಶ್ಯೂಸ್ ಬಗ್ಗೆ ಎರಡು ತರ ನೋಡ್ಬೋದು. ಒಂದು, ಈಗ ಆಗ್ಲೇ ಆಗಿರಂತ ಸಮಸ್ಯೆಗಳು, ಅಂದ್ರೆ ಈಗೇನು ರೋಗಗಳು ಬಂದಿದೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡೋದು, ಅದನ್ನ ಆಸ್ಪತ್ರೆಗಳನ್ನ ಸುಧಾರಣೆ ಮಾಡಬೇಕು. ಆದ್ರೆ ಪ್ರೊಆಕ್ಟಿವ್ ಆಗಿ ನಾವು ಬರ್ದೇ ಇರಂಗೆ ಯಾವ ತರ ನೋಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ಮಾಡಬೇಕಾಗಿದೆ.
ಸೊ ಈ ಅಂಶಗಳನ್ನ ಇಟ್ಕೊಂಡು ನಾವು ಸುಮಾರು ಕಡೆ ಈ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ನಾವು ಈ ಸಿಸ್ಟಮ್ ಆಗಿ ಗವರ್ನೆನ್ಸ್ ಬಗ್ಗೆ ನಾವು ಯೋಚನೆ ಮಾಡಿದ್ವಿ, ಯಾವ ಥರ ನಾವು ಏನು ಆಡಳಿತದ ಸುಧಾರಣೆ ಯಾವ ಥರ ಮಾಡ್ಬೋದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಆಗ ನಾವು ಪಂಚಾಯಿತಿಯ ಕಾರ್ಯಕ್ರಮ ಹಾಕೊಂಡ್ವಿ. ಈಗ ತಾನೇ ದುದ್ದ ಪಂಚಾಯತಿ ಒಂದು 2-3 ವಾರ ಆಯ್ತು ಮುಗಿಸಿ. ಪಂಚಾಯತ್ ನಾವು ಫಸ್ಟು ಅದನ್ನು ಯಾಕೆ ಹಾಕೊಂಡ್ವಿ ಅಂತ ಹೇಳ್ತೀನಿ. ಅದನ್ನೇ ಮಾಡಿದ್ವಿ ಅಂದರೆ ನಾವು ಈಗ ಜನಸಂಪರ್ಕ ಸಭೆಗಳಂತ ಮಾಡ್ತಾ ಇದ್ವಿ. ಪ್ರತಿ ಒಂದೊಂದು ದಿನಕ್ಕೆ ಒಂದು ಪಂಚಾಯತಿಯ ಎಲ್ಲ ಹಳ್ಳಿಗಳಿಗೂ ಹೋಗಿ ಜನಸಂಪರ್ಕ ಸಭೆಗಳನ್ನ ಮಾಡ್ತಾ ಇದ್ವಿ. ಆ ಜನಸಂಪರ್ಕ ಸಭೆಯಲ್ಲಿ ಏನ್ ಮಾಡ್ತಾ ಇದ್ವಿ, ನಾವು ಅರ್ಜಿಗಳನ್ನ ಇಸ್ಕೊಂಡು ಮನೆಗೆ ಬರ್ತಾ ಇದ್ವಿ. ಅರ್ಜಿಗಳನ್ನ ಇಸ್ಕೊಂಡು ಅಧಿಕಾರಿಗಳು ಆಫೀಸಿಗೆ ತಗೊಂಬಂದು ಅವರು ಕೆಲಸ ಮಾಡ್ತಾರೆ. ನಾನು ಗಮನ ಇಟ್ಟಾಗ ಕೇಳಿದಾಗ ಎಷ್ಟು ಕೆಲಸ ಆಯ್ತು ಏನು ಅಂತ ಅಂದ್ರೆ ಒಂದು 5% ಕೆಲಸ ಆಯ್ತು ಅಂತ ಹೇಳಿದ್ರು. ಇನ್ನು 95% ಕೆಲಸ ಆಯ್ತಾ ಇರಲಿಲ್ಲ. ಅದು ಬೇರೆ ಯಾಕೆ ಕೆಲಸ ಆಯ್ತಾ ಇರಲಿಲ್ಲ ಅಂತ ಕೇಳಿದಾಗ ಕಂಪನಿ ಡಿಪಾರ್ಟ್ಮೆಂಟ್ ಇಂಟರ್ ಡಿಪೆಂಡೆನ್ಸ್, ಅಂದ್ರೆ ಒಂದೇ ಡಿಪಾರ್ಟ್ಮೆಂಟ್ ಅಲ್ಲಿ ಆ ಕೆಲಸ ಮಾಡಕ್ ಆಯ್ತಾ ಇರಲಿಲ್ಲ. 3-4 ಡಿಪಾರ್ಟ್ಮೆಂಟ್ ಸೇರ್ಕೊಂಡ್ರೆ ಆ ಕೆಲಸ ಶುರು ಸರಿ ಮಾಡೋಕ್ಕಾಯ್ತು. ಅದಕ್ಕೋಸ್ಕರ ಏನ್ ಮಾಡಿದ್ವಿ, ನೆಕ್ಸ್ಟ್ 2ರಿಂದ 3 ವಾರ ಒಂದೇ ಪಂಚಾಯತಿಯಲ್ಲಿದ್ದು ಈ ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳನ್ನ ಪರಿಹಾರನ ಹುಡುಕಿ ಅಲ್ಲೇ ಎಷ್ಟು ನಮ್ಗೆ ಸಾಲ್ವ್ ಮಾಡೋಕ್ಕಾಗತ್ತೆ, ಎಲ್ಲಾನು ಸಾಲ್ವ್ ಮಾಡೋಕ್ಕಾಗಲಿಲ್ಲ, ಎಷ್ಟು ಸಾಲ್ವ್ ಮಾಡೋಕ್ಕಾಗತ್ತೆ ಅಷ್ಟು ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಸೊ ಈ ತರ ಪ್ರಯತ್ನಗಳನ್ನ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಒಂದೊಂದು ಪ್ರಶ್ನೆಗಳಿಗೂ ನಾವು ಬಂದಾಗ ಮಾಡ್ತಾ ಇದ್ವಿ. ಅದಕ್ಕೆ ಆ ಪಂಚಾಯತಿ ಮಾಡಿದಾಗ ಸೊ ನಾವೀಗ ನಿಮ್ಗೆ ಎಲ್ಲೇ ಹೋದ್ರು ನಾವು ಡಿಪಾರ್ಟ್ಮೆಂಟ್ಗಳಿಗೆ ಹೋಗ್ಲಿ, ಯಾವುದೇ ಆಫೀಸ್ಗೆ ಹೋಗ್ಲಿ, ನಾವು ಅರ್ಜಿ ಕೊಡಿ ಅದಾದ್ಮೇಲೆ ಕೆಲಸ ಮಾಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ಬದಲು ನಾವು ನಿಮ್ಮ ಡಿಪಾರ್ಟ್ಮೆಂಟ್ ರೆಸ್ಪಾನ್ಸಿಬಿಲಿಟೀಸ್ ಏನು ಅದನ್ನ ಜನರಿಗೆ ಬೇಕೋ ಬೇಡೋ ನೀವು ಸವಲತ್ತುಗಳನ್ನ ತಲುಪಿಸೋದು ಹೆಂಗೆ ಅಂತ ಯೋಚನೆ ಮಾಡಿ ಅಂತ ಫ್ಲಿಪ್ ಮಾಡಿದ್ವಿ. ಅವ್ರಿಗೇನು ಹೇಳಿದ್ವಿ, ಅಧಿಕಾರಿಗಳು ನಿಮ್ಮ ಆಫೀಸ್ ಯಾವತ್ತು ಖಾಲಿ ಉಳಿತಾ ಇರ್ತದೆ ಅವತ್ತು ನೀವು ಕೆಲಸ ಮಾಡಿದ್ದೀರಿ ಅಂತ. ಸೊ ಅಲ್ಲಿಂದ ವಾಪಸ್ ಅಲ್ಲಿಂದ ಹಿಂದಕ್ಕೆ ಕೆಲಸ ಮಾಡಿ ಅಂತ ಶುರು ಮಾಡಿದ್ವಿ. ಸೊ ಈ ಥರದ್ದೆಲ್ಲ ಪ್ರಯತ್ನಗಳನ್ನ ಎಲ್ಲ ಸರಿಯಾಗಿಲ್ಲ, ಇನ್ನೂ ಎಲ್ಲ ಸಾಲ್ವ್ ಆಗಿಲ್ಲ. ಆದ್ರೆ ಈ ಥರ ಪ್ರಯತ್ನಗಳನ್ನ ನಾವು ಮಾಡ್ಕೋತಾ ಬರ್ತಾ ಇದೀವಿ, ಇವಾಗಲೂ ಮಾಡ್ತಾ ಇದೀವಿ, ಇನ್ನು ಮುಂದಕ್ಕೂ ಕಂಟಿನ್ಯೂಸ್ ಆಗಿ ಮಾಡ್ತೀವಿ. ಸೊ ಏನಂದ್ರೆ ರಿಯಾಕ್ಟಿವ್ ಅಂದ್ರೆ ಅರ್ಜಿ ಕೊಟ್ಟು ಕೆಲಸ ಮಾಡಿಸ್ಕೊಳ್ಳೋ ಬದಲು ಪ್ರೊಆಕ್ಟಿವ್. ಈಗ ನಾವು ಈಗ ರೆವಿನ್ಯೂ ಡಿಪಾರ್ಟ್ಮೆಂಟ್ ಎಲ್ಲ ಸರ್ಟಿಫಿಕೇಟ್ಗಳು ಎಲ್ಲ ಈಗ ಜೂನ್ ಮುಂಚೆ ಎಲ್ಲ ತಾಲೂಕು ಆಫೀಸಲ್ಲೂ ರಶ್. ಯಾಕೆ? ಸ್ಕೂಲಿಗೆ ಸೇರಿಸ್ಬೇಕು ಮಕ್ಕಳನ್ನ, ಇನ್ಕಮ್ ಸರ್ಟಿಫಿಕೇಟ್ ಬೇಕು, ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕು. ಅವಾಗ ರಶ್ ಮಾಡೋದು ಮುಂಚೆನೆ ನಾವು ಅವ್ರು ಬೇಕೋ ಬೇಕೋ 5 ವರ್ಷ ವ್ಯಾಲಿಡಿಟಿ ಇರ್ತದೆ, ನೀವು ಕೊಡಿ, ತಗೊಂಡೋಗಿ ಮನೆ ಮನೆಗೂ ತಗೊಂಡೋಗಿ ಕೊಡಿ. ಈ ಥರ ಅದೊಂದು ಉದಾಹರಣೆ ಕೊಟ್ಟೆ. ಆ ಥರ ವ್ಯವಸ್ಥೆಗಳನ್ನ ಬದಲಾವಣೆ ಮಾಡಿ, ಯಾಕಂದ್ರೆ ನಿಮ್ಮ ಡಿಪಾರ್ಟ್ಮೆಂಟ್ ರೆಸ್ಪಾನ್ಸಿಬಿಲಿಟಿ ಇದನ್ನ ತಲುಪಿಸ್ಬೇಕಾಗಿರೋಂಥದ್ದು, ನೀವು ತಲುಪಿಸಿ. ನೀವು ಲಿಸ್ಟ್ ಇರ್ತದೆ ಎಷ್ಟು ಜನ ಏನು ಎತ್ತ ಅಂತ, ಅವರು ಫೀಸ್ ಕಟ್ತಾರೆ, ನೀವು ಫೀಸ್ ಕಟ್ಟಿಸ್ಕೊಂಡು ತಲುಪಿಸಿ. ಈ ಥರ ಅಂದ್ರೆ ಫ್ಲಿಪ್ ಮಾಡಿದ್ವಿ ಈ ಥರ ಸಮಸ್ಯೆಗಳನ್ನ ಯಾವ ಥರ ಪರಿಹಾರಗೊಳಿಸ್ಬೇಕಂತ. ಅದ್ರ ಜೊತೆಗೆ ಇನ್ನೂ ಇನ್ನೊಂದು ನನಗೆ ತುಂಬಾ ಹತ್ತಿರವಾದದ್ದಂದ್ರೆ ಈಗ ರೈತರ ಸಮಸ್ಯೆ ಹಲವಾರಿದೆ. ನಾವು ಬೆಳೆ ಬೆಳೀತಿರೋ ಪದ್ಧತಿ ಬದಲಾವಣೆ ಮಾಡ್ಕೋಬೇಕು, ಮಾರುಕಟ್ಟೆ ಸೃಷ್ಟಿ ಮಾಡ್ಕೊಳ್ಬೇಕು, ನಾವು ಬಳಕೆ ಮಾಡ್ತಿರೋಂಥ ಏನು ನೀರನ್ನ ಯಾವ ಥರ ಬಳಕೆ ಮಾಡ್ತೀವಿ ಅದು ಬದಲಾವಣೆ ಆಗಬೇಕು.
ಮೆಸೇಜ್ ಮಾಡ್ತೀನಿ. ಇಲ್ಲ, ಆಗಲೇ ಮಾಡ್ತೀನಿ.
ನಿಮ್ಗೆ ಗೊತ್ತಿರಂಗೆ ಈಗ ನಮ್ಮ ದೇಶದಲ್ಲಿ ಏನಾದರೂ ಒಂದು ಇಶ್ಯೂ ಮೇಜರ್ ಆಗಿ ನಮಗೆ ಗೊತ್ತಿಲ್ಲದೆ ಇರಂಗೆ ಸಮಸ್ಯೆ ಆಯ್ತಾ ಇರೋದು ನಮ್ಮ ಮಣ್ಣಿನ ಫಲವತ್ತತೆ ಕುಸೀತಾ ಇದೆ ದಿನೇ ದಿನೇ. ಅದರಿಂದಾನು ಹೆಲ್ತ್ ಇಶ್ಯೂಸ್ ಬರ್ತಾ ಇರೋಂಥದ್ದು ನಿಮಗೆ ಗೊತ್ತಿರೋಂಥದ್ದು, ಮಣ್ಣಿನ ಫಲವತ್ತತೆ ಇಶ್ಯೂಸಿಂದ. ಸೊ ಇದನ್ನ ಯಾವ ಥರ ಪರಿಹಾರ ಮಾಡಿಸ್ಬೇಕಂತ ಹೇಳಿದಾಗ ನಾವು ಪರಿಹಾರ ಕಂಡುಹಿಡ್ಕೊಳ್ಬೇಕು. ಮತ್ತೆ ರೈತರು ಆರ್ಥಿಕವಾಗಿ ಅವ್ರು ಬೆಳೆ ಬೆಳೀತಿರೋ ಇದಕ್ಕೆ ನಿಮ್ಗೆ ಗೊತ್ತಿರೋಂಗೆ ಯಾವುದೇ ಬೆಳೆ ಬೆಳೀಲಿ ರೈತರು, ಅದಕ್ಕೆ ಒಂದು 25, 27, 30% ಮಾತ್ರ ದುಡ್ಡು ಆ್ಯಕ್ಚುಲಿ ಸಿಗೋದು. ಇನ್ನು 70 ಭಾಗ ಮಧ್ಯವರ್ತಿಗಳಾಗಲಿ, ರಿಟೇಲರ್ ಆಗಲಿ, ಪ್ಯಾಕೇಜಿಂಗ್ ಆಗಲಿ, ಟ್ರಾನ್ಸ್ಪೋರ್ಟೇಷನ್ಗಾಗಲಿ ಹೊರಟೋಯ್ತದೆ. ಸೊ ಅದರಲ್ಲಿ ಹೆಂಗೆ ನಾವು ಇನ್ನೊಂದು 20 ಪೈಸೆ 30 ಪೈಸೆ ಜಾಸ್ತಿ ರೈತರಿಗೆ ಯಾವ ಥರ ಕೊಡಿಸ್ಬೇಕನ್ನೋ ಪ್ರಶ್ನೆ ಉದ್ಭವ ಆಯಿತು. ಈಗ MSP ಬಗ್ಗೆ ಮಾತಾಡ್ತಾ ಇದ್ವಿ. MSP ನಾವು ಸರ್ಕಾರಗಳು ಎಲ್ಲ ಒಂದು ಸ್ವಲ್ಪ ಕೊಟ್ಟಿದ್ದಾರೆ, ಇನ್ನೊಂದು ಸ್ವಲ್ಪ ಕೊಟ್ಟಿಲ್ಲ, ನಾವು ಕೊಟ್ಟಿರೋದು ಸಾಕಾಗಲ್ಲ ಅಂತ ಇನ್ನೂ ನಾವು ಹೋರಾಟ ಬಿಟ್ಟಿಲ್ಲ. ಈ ಹೋರಾಟಗಳನ್ನ ಸಂಘಟನೆಗಳು ಮಾಡ್ತಾರೆ. ಸೊ ಹಾಗೆ ರೈತ ಸಂಘಟನೆ ಈಗ ಈ ಹೋರಾಟಗಳನ್ನ ಹಿಂದಿನಿಂದ ನಡ್ಸ್ಕೊಂಡು ಬಂದಿದೆ. ನಾವೇನ್ ಮಾಡಿದ್ವಿ, ರೈತ ಸಂಘಟನೆನ ರಚನಾತ್ಮಕ ಕೆಲಸಗಳಿಂದ ಯಾವ ಥರ ನಾವು ತಳಮಟ್ಟದಿಂದ ಕಟ್ಟೋದು ಅನ್ನೋದು ಪ್ರಶ್ನೆ ಇತ್ತು. ಯಾವ ಮುಂಚೆನೂ ಈಗಾಗಲೇ ರೈತ ಸಂಘಟನೆ ಹಿಂದೆ ಸಮಸ್ಯೆಗಳಿಗೆ ಪರಿಹಾರ ಹುಡುಕ್ತಾ ರಚನಾತ್ಮಕ ಕೆಲಸಗಳನ್ನ ಮಾಡ್ತಾ ರೈತ ಸಂಘಟನೆ ಕಟ್ಟಿದ್ರು. ಅದೇ ರೀತಿ ಈಗ ಸಮಸ್ಯೆಗಳು ಬೇರೆ ಇದೆ. ಆ ಸಮಸ್ಯೆಗಳನ್ನ ನಾವು ಕೈಯಲ್ಲಿ ತಗೊಂಡು ಅದಕ್ಕೆ ರಚನಾತ್ಮಕವಾದ ಕೆಲಸಗಳ ಮೂಲಕ ನಾವು ಯಾವ ಥರ ಕಟ್ಟಬೇಕನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಈ ಒಂದು ಏನು ಕಾರ್ಯಕ್ರಮನ ರೂಪಿಸ್.